ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ಪರಲೋಕದಲ್ಲಿರುವ ನಮ್ಮ ತಂದೆ, ನಿನ್ನ ಪರಿಶುದ್ಧವಾದ ಘನವುಳ್ಳ ನಾಮಕ್ಕೆ ಸ್ತೋತ್ರ, ಕೃತಜ್ಞತೆಗಳು ತಂದೆ. ಕಳೆದ ದಿನಗಳಲ್ಲೆಲ್ಲ ನಮ್ಮನ್ನು ಕಾಯ್ದು ಕಾಪಾಡಿ ಸಂರಕ್ಷಿಸಿ, ನಿನ್ನ ಕೃಪೆಯ ಹಸ್ತವನ್ನ ನಮ್ಮ ಜೀವಿತಕ್ಕೆ ವಿಸ್ತರಿಸಿ, ಭೌತಿಕವಾದಂತಹ ಎಲ್ಲ ಅಗತ್ಯತೆಗಳನ್ನ ನಮ್ಮ ಜೀವಿತಕ್ಕೆ ವಿಶೇಷವಾದ ರೀತಿಯಲ್ಲಿ ಪೂರೈಸಿ, ಎದುರಾಗ್ತಕ್ಕಂಥ ಎಲ್ಲ ಆಪತ್ತುಗಳಿಂದ ನಮ್ಮನ್ನು ತಪ್ಪಿಸಿ, ಜೀವಿತರ ಸಂಖ್ಯೆಯಲ್ಲಿ ನಮ್ಮನ್ನ ಇಟ್ಟು, ಈಗ ತಂದೆ ನೀನು ಮಾಡಿದಂಥ ಮಹೋಪಕಾರಗಳನ್ನು ನೆನೆಸಿಕೊಂಡು ನಿನಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕಾಗುವಂತೆಯೂ, ನಿನ್ನ ಮಗನು ನಮ್ಮ ಒಡೆಯನಾದಂತಹ ಯೇಸು ಕ್ರಿಸ್ತನ ಮೂಲಕ ನಮಗೆ ದಯಪಾಲಿಸಿಕೊಟ್ಟಂತಹ ಈ ವಿಶೇಷವಾದಂತಹ ಪರಿಶುದ್ಧ ಜೀವಿತವನ್ನ ನಿನ್ನ ವಾಕ್ಯಗಳ ಬೆಳಕಿನಲ್ಲಿಯೂ ನಿನ್ನ ಮಗನ ಹೆಜ್ಜೆ ಜಾಡಿನಲ್ಲಿಯೂ ಮುಂದುವರಿಸ್ಕೊಂಡು ಹೋಗ್ಲಿಕ್ಕಾಗುವಂತೆ ಕೊಟ್ಟಂತ ಈ ಒಂದು ಅವಕಾಶಕ್ಕಾಗಿ, ಆಯುಷ್ ಕಾಲಕ್ಕಾಗಿ ಮತ್ತೊಂದು ಸಾರಿ ನಿನಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ ತಂದೆ. ಈ ಕಾರ್ಯಕ್ರಮದ ಮೂಲಕ ನಮ್ಮ ಆತ್ಮೀಯ ಮತ್ತು ಭೌತಿಕ ಜೀವಿತಗಳನ್ನ ಬಲಪಡಿಸು, ಪ್ರೋತ್ಸಾಹಿಸು, ಕ್ರಿಸ್ತ ನಂಬಿಕೆಯಲ್ಲಿ ದೃಢಪಡಿಸು. ಆ ಮೂಲಕ ನಮಗೆ ನೇಮಕವಾದಂತಹ ಈ ಒಂದು ವಿಶೇಷವಾದಂತಹ ಜೀವಿತವನ್ನ ಅತ್ಯಂತ ಯಶಸ್ವಿಯಾಗಿ ಕೊನೆಗಾಣಿಸಿಕೊಳ್ಳಿಕ್ಕಾಗುವಂತಹ ದಿಕ್ಕಿನಲ್ಲಿ ನಮ್ಮನ್ನು ನಡೆಸು ಎಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತಾ ತಂದೆಯ, ಒಂದು ಕಾರ್ಯಕ್ರಮದಲ್ಲಿ ಆಯಾ ಪ್ರಾಂತ್ಯಗಳಿಂದ ಈ ಒಂದು ಮಾಧ್ಯಮದ ಮೂಲಕ ಪಾಲುಗಾರರಾಗಿರುವಂತಹ ಮತ್ತು ಮುಂದೆ ಆಗುತ್ತಿರುವಂತಹ ಪ್ರಿಯ ಸಹೋದರ ಸಹೋದರಿಯರನ್ನ, ರಕ್ಷಣೆ ಮಾರ್ಗದಲ್ಲಿರ್ತಕ್ಕಂಥ ಪ್ರಿಯರನ್ನ ನಿನ್ನ ಪ್ರೀತಿಯ ಕೃಪಾಹಸ್ತಗಳಿಗೆ ಒಪ್ಪಿಸಿಕೊಡ್ತಾ ಈ ಪ್ರಾರ್ಥನೆಯನ್ನ ನಿನ್ನ ಪ್ರೀತಿಯ ಕುಮಾರನು ನಮ್ಮ ಒಡೆಯನಾದಂತಹ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇವೆ ನಮ್ಮ ಪ್ರೀತಿಯುಳ್ಳ ತಂದೆಯೇ, ಆಮೇನ್. ಪ್ರಾರಂಭದಲ್ಲಿ ನಾವು 534ನೇ ಹಾಡನ್ನ ಹಾಡಿಕೊಳ್ಳೋಣ. 534ನೇ ಹಾಡನ್ನ ಹಾಡಿಕೊಳ್ಳೋಣ. 534ನೇ ಹಾಡು. ಯೇಸು ನನ್ನ ಬಾಳಿಗೆ ಬೆಳಕಾದ, ನನಗೆ ಎಷ್ಟೋ ಆನಂದ. ಯೇಸು ನನ್ನ ಬಾಳಿಗೆ ಬೆಳಕಾದ, ನನಗೆ ಎಷ್ಟೋ ಆನಂದ. ಈ ಲೋಕವನೇ ಸೃಷ್ಟಿಸಿ ಸರ್ವ ಸಂಪತ್ತು ನನಗೆ ಕೊಟ್ಟಿ, ಈ ಲೋಕವನೇ ಸೃಷ್ಟಿಸಿ ಸರ್ವ ಸಂಪತ್ತು ನನಗೆ ಕೊಟ್ಟಿ, ಮಾರ್ಗ ತಪ್ಪಿ ಹೋದ ನನ್ನನ್ನು ನಿನ್ನ ಪ್ರೀತಿಯಿಂ ಸೆಳೆದುಕೊಂಡಿ, ಮಾರ್ಗ ತಪ್ಪಿ ಹೋದ ನನ್ನನ್ನು ನಿನ್ನ ಪ್ರೀತಿಯಂ ಸೆಳೆದುಕೊಂಡಿ. ನನ್ನ ಹೃದಯದಲ್ಲೂ ನೀನೇ, ನನ್ನ ಆಲೋಚನೆಯು ನೀನೇ, ನನ್ನ ಹೃದಯದಲ್ಲೂ ನೀನೇ, ನನ್ನ ಆಲೋಚನೆಯು ನೀನೇ. ಯೇಸು ನನ್ನ ಬಾಳಿಗೆ ಬೆಳಕಾದ, ನನಗೆ ಎಷ್ಟೋ ಆನಂದ. ಪಾಪ ಕತ್ತಲೆಯು ನೀಗಿತು, ಎಲ್ಲ ಮಾಯೆಯು ಮರೆಯಾಯಿತು. ಪಾಪ ಕತ್ತಲೆಯು ನೀಗಿತು, ಎಲ್ಲ ಮಾಯೆಯು ಮರೆಯಾಯಿತು. ನಿನ್ನ ಆತ್ಮನ ಬಲದಿಂದ ನಾ ಬಾಳುವೆ ನಿನಗಾಗಿ. ನಿನ್ನ ಆತ್ಮನ ಬಲದಿಂದ ನಾ ಬಾಳುವೆ ನಿನಗಾಗಿ. ನನ್ನ ಹೃದಯದಲ್ಲೂ ನೀನೇ, ನನ್ನ ಆಲೋಚನೆಯು ನೀನೇ, ನನ್ನ ಹೃದಯದಲ್ಲೂ ನೀನೇ, ನನ್ನ ಆಲೋಚನೆಯು ನೀನೇ. ಯೇಸು ನನ್ನ ಬಾಳಿಗೆ ಬೆಳಕಾದ, ನನಗೆ ಎಷ್ಟೋ ಆನಂದ. ದೇವರ ಪರಿಶುದ್ಧವಾದ ಘನವುಳ್ಳ ನಾಮಕ್ಕೆ ನಾವು ಹಾಡಿನ ಮೂಲಕ ಕೃತಜ್ಞತಾ ಸ್ತುತಿ ಸ್ತೋತ್ರವನ್ನ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ಪರಮ ತಂದೆಗೆ ಸಮರ್ಪಿಸಲಿಕ್ಕಾಗುವ ಹಾಗೆ ಮತ್ತೊಂದು ಹಾಡಿನ ಮೂಲಕ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಮುಂದೆ ಸಾಗೋಣ. ಹಾಡಿನ ಸಂಖ್ಯೆ 159ನೇ ಹಾಡನ್ನ ಹಾಡಿಕೊಳ್ಳೋಣ. ಹಾಡಿನ ಸಂಖ್ಯೆ 159, 159 ಸಾಂಗ್ ನಂಬರ್. ಶುದ್ಧ ದಿವ್ಯ ಗ್ರಂಥವೇ ನನ್ನ ಶ್ರೇಷ್ಠ ದ್ರವ್ಯವೇ ಎಂಬ ಹಾಡಿನ ಮೂಲಕ ದೇವರು ನಮಗೆ ದಯಪಾಲಿಸಿದಂತಹ ಗ್ರಂಥದ ಶ್ರೇಷ್ಠತೆಯನ್ನ, ಗ್ರಂಥದಲ್ಲಿರುವ ತನ್ನ ನುಡಿಗಳ ವಿಶೇಷತೆಯನ್ನ ಹಾಡಿನ ಮೂಲಕ ನಾವು ಘನಪಡಿಸಿ ದೇವರನ್ನ ಮಹಿಮೆಪಡಿಸಲಿಕ್ಕಾಗುವಂತೆ 159ನೇ ಹಾಡನ್ನ ಹಾಡಿಕೊಳ್ಳೋಣ. ಶುದ್ಧ ದಿವ್ಯ ಗ್ರಂಥವೇ, ನನ್ನ ಶ್ರೇಷ್ಠ ದ್ರವ್ಯವೇ, ತೋರಿಸೆನ್ನ ಸ್ಥಿತಿಯ, ಹೇಳು ದೈವ ಶ್ರುತಿಯ. ಶುದ್ಧ ದಿವ್ಯ ಗ್ರಂಥವೇ, ಶ್ರೇಷ್ಠ ದ್ರವ್ಯವೆನಗೆ, ನೀನೇ ನಡೆಸೆನ್ನನು, ತೋರಿಸೆನ್ನ ಪಾಪವ. ನೀನೇ ನನ್ನ ರಕ್ಷಣೆ, ನನ್ನ ಜೀವ ಮಾರ್ಗವೇ. ಶುದ್ಧ ದಿವ್ಯ ಗ್ರಂಥವೇ, ಶ್ರೇಷ್ಠ ದ್ರವ್ಯವೆನಗೆ, ಮೋಕ್ಷದ ಆನಂದವ ಮಾಡೆನ್ನಲ್ಲಿ ಖಚಿತ. ಮರಣಾಂಧಕಾರದಿ ನಿಲ್ಲಲಿಕ್ಕೆ ಧೈರ್ಯದಿ, ಶುದ್ಧ ದಿವ್ಯ ಗ್ರಂಥವೇ, ನೀನೇ ಬೋಧಿಸೆನಗೆ. ನಾನು ಸತ್ತು ಏಳಲು ಮಹಿಮಾ ಕಿರೀಟವ ದೇವರಿಂದ ಹೊಂದುವ ಮಾರ್ಗ ಬುದ್ಧಿ ಶಕ್ತಿಯ ನೀನು ಬೋಧಿಸೆನಗೆ, ಶುದ್ಧ ದಿವ್ಯ ಗ್ರಂಥವೇ. ದೇವರ ಪರಿಶುದ್ಧವಾದ ಘನವುಳ್ಳ ನಾಮಕ್ಕೆ ನಾವು ವಂದನೆಯನ್ನ, ಕೃತಜ್ಞತೆಯನ್ನು ಸಮರ್ಪಿಸುತ್ತಾ,